ಒಂದು ಮೊಬೈಲ್ ಆನ್ ಮಾಡಿಬಿಟ್ರೆ ಎಷ್ಟು ಥರದ ಸಂಗೀತ ಬೇಕಾದ್ರೂ ಕೇಳಿಸುತ್ತೆ.
ಹ್ಞೂ
ಆಯ್ಕೆಗೂ ಅವಕಾಶ ಇಲ್ಲ ಈಗ. ಆಮೇಲೆ ಎಲ್ಲವೂ ಸಿಕ್ಕಿಬಿಟ್ಟಾಗ ಬಹುಶಃ ಆ ಒಂದು ನೆಮ್ಮದಿ, ಆ ಸಂತೋಷ ಕಡಿಮೆ ಆಗಬಹುದಾ ಅಂತ ನನಗನ್ಸುತ್ತೆ.
ಜಿ ಎಸ್ ಎಸ್ ಅವರ ನಮ್ಮ ರಾಷ್ಟ್ರಕವಿ ಶಿವರುದ್ರಪ್ಪನವರು ನಮ್ಮಿಬ್ಬರಿಗೂ ಮೇಷ್ಟ್ರು, ನಮ್ಮಿಬ್ಬರಿಗೂ ಮೇಷ್ಟ್ರು.
ಹಾಂ, ಓಕೆ, ಹಾಂ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ.
ಕಲ್ಲು ಮಣ್ಣು ಗುಡಿ ಇಲ್ಲೇ ಇರುವ ಪ್ರೀತಿ ಸ್ನೇಹ.
ನಮ್ಮೊಳಗೆ ಇರುವಂಥ ಪ್ರೀತಿ ಸ್ನೇಹಗಳು ಅದೇ ದೇವರು. ಅದನ್ನೇ ನಾವು ಗುರುತಿಸದೆ ಗಮನಿಸದೆ ಎಲ್ಲೋ ದೇವರನ್ನು ಹುಡುಕಿದ್ರೆ ಕೊನೆಯ ಸಾಲುಗಳದು ಬಹಳ ಅದ್ಭುತ, ಯಾವತ್ತಿಗೂ ಸಾರ್ವಕಾಲಿಕವಾದಂತಹ ಸಾಲುಗಳು ಅವು.
ಸತ್ಯ, ಹೌದು.
ಹ್ಞೂ.
ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ
ನಮ್ಮ ಅಹಮ್ಮಿನ ಕೋಟೆಯಲ್ಲಿ
ಕೋಟೆ.
ಕೋಟೆಯಲ್ಲಿ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಅದು ಅವತ್ತಿಗೂ ಸತ್ಯ, ಇವತ್ತಿಗೂ ಸತ್ಯ.
ಇವತ್ತಿಗೂ ಸತ್ಯ.
ಈ ಕೋಟೆಗಳ ಒಳಗೆ ಬದುಕ್ತಾ ಇದ್ದೀವಿ. ಆ ಕೋಟೆಗಳನ್ನು ಒಡೆದು ಬಯಲಿಗೆ ಬಂದರೆ ಬದುಕು ಕಾಣುತ್ತೆ, ಅದಾಗ್ತಾ ಇಲ್ಲ. ಅದು ಏನು ನಾಳೆ ಏನೋ ಒಂದು ಕ್ರಾಂತಿ ಆಗ್ಬಿಡುತ್ತೆ ಬದುಕು, ಆ ತರಹದ ಭ್ರಮೆ ದೇವರಾಣೆ ನನಗಿಲ್ಲ, ದೇವರಾಣೆ ನನಗಿಲ್ಲ. ಎಷ್ಟು ಸಮಾಜ ಒಂದು ವಿಷಮ ಸ್ಥಿತಿಗೆ ಬಂದಿದೆ ಅಂತಂದರೆ ಇಲ್ಲಿ ಏನಾದರೂ ಒಳಿತ ಆಗಬಹುದಾ ಅನ್ನೋದ್ರ ಬಗ್ಗೆನೇ ಅನುಮಾನ ಖಂಡಿತ ಶುರುವಾಗಿದೆ.